ಒಂದು ಕಾಲದಲ್ಲಿ ಮಲೆನಾಡಿನ ಒಳಗಡೆ ಒಂದು ಹಳ್ಳಿ ಇತ್ತು. ಹೆಸರೇ ಇಲ್ಲದಷ್ಟು ಚಿಕ್ಕದು. ಆದರೆ ಅದರಲ್ಲೊಂದು ದೊಡ್ಡ ರಹಸ್ಯ ಉಳಿದಿತ್ತು. ಆ ಹಳ್ಳಿಯಲ್ಲಿ ಪಾರ್ವತಮ್ಮ ಎಂಬ ವೃದ್ಧೆ ಇದ್ದಳು. ಅವಳು ದಿನವೂ ತನ್ನ ಮನೆ ಹತ್ತಿರ ಇರುವ ಎಲೆಮರದಡಿಯಲ್ಲಿ ಕೂತು ಆ ಕಾಗೆಯ ಜೊತೆಗೆ ಮಾತನಾಡುತ್ತಿದ್ದುದು ಎಲ್ಲರಿಗೂ ಆಶ್ಚರ್ಯವಾಗಿತ್ತು. ಆ ಕಾಗೆ ಸಾಕಷ್ಟು ಬುದ್ಧಿವಂತ, ಪಾರ್ವತಮ್ಮನ ಮಾತುಗಳನ್ನು ಅರ್ಥ ಮಾಡಿಕೊಂಡಂತೆ ತೋರುತ್ತಿತ್ತು. ಕೆಲವೊಮ್ಮೆ ಉತ್ತರಿಸುತ್ತಿದ್ದಂತೆ ಕುಕ್ಕುತ್ತಿತ್ತು. ಒಂದು ದಿನ ಹಳ್ಳಿ ಹುಡುಗ ದರ್ಶನ್ ಕುತೂಹಲದಿಂದ ಪಾರ್ವತಮ್ಮನ ಹತ್ತಿರ ಹೋದ. ಅವಳು ಕಾಗೆ ಜೊತೆ ಏನ್ ಮಾತಾಡ್ತಾ ಇದ್ದಾಳೆ ಅನ್ನೋದು ನೋಡಿ ತಿಳಿಯೋಣಂತೆ ತೋಚಿತು. ಆದರೆ ಪಾರ್ವತಮ್ಮ ಹತ್ತಿರ ಹೋದಾಗ ಆಕೆಯು ತಿರುಗಿ ನೋಡಿ ಕೂಗಿದಳು, ಈ ಕಾಗೆ ಸಾದಾ ಕಾಗೆ ಅಲ್ಲೋ, ಈತ ಕಾಲಚಕ್ರದ ಕಾಗೆ. ಹೀಗೆಲ್ಲ ನೂರು ವರ್ಷಗಳಿಂದ ಬಂದು ನನಗೆ ಮಾತು ಹೇಳ್ತಾನೆಯ? ದರ್ಶನ್ ನಕ್ಕ. ಪೋಂಗಣಮ್ಮ, ನೂರು ವರ್ಷನಾ? ಈ ಕಾಗೆ ಇಷ್ಟು ಕಾಲ ಬಾಳ್ತಾ ಇದ್ಯಾ? ಆಗ ಕಾಗೆ ತಕ್ಷಣ ಮಾತಾಡಿತು, ಹೌದು ಹುಡುಗನೇ, ನಾನು ನೂರಾರು ವರ್ಷಗಳ ಕಾಲ ಜೀವನವನ್ನು ನೋಡಿದ್ದೀನಿ. ಒಮ್ಮೆ ಈ ಹಳ್ಳಿಗೆ ಶಾಪ ಬಂತು. ಅದು ಕೇವಲ ಒಂದು ಸತ್ಯವಂತನಿಂದ ಮಾತ್ರ ಮುಕ್ತವಾಗಬಹುದು. ದರ್ಶನ್ ಬೆಚ್ಚಿ ಬಿದ್ದ. ಈ ಕಾಗೆ ನಿಜವಾಗ್ಲೂ ಮಾತಾಡ್ತಾ ಇದ್ಯಾ? ಆಗ ಪಾರ್ವತಮ್ಮ ಹೇಳಿದರು, ಈ ಹಳ್ಳಿಯ ಹೃದಯದಲ್ಲಿ ಒಬ್ಬ ಶಪಿತ ರಾಜನ ಆತ್ಮ ಸಿಕ್ಕಿಹಾಕಿಕೊಂಡಿದ್ದಾನೆ. ಆತನ ಶಾಪವನ್ನು ಮುರಿಯಬೇಕಾದದ್ದು ನಿನ್ನ ಕೆಲಸ. ದರ್ಶನ್ ಕಾಣದ ಕೈಯೊಂದು ಆತನ ಬೆನ್ನು ತಟ್ಟಿದಂತೆ ಎನಿಸಿತು. ತಕ್ಷಣದೊಳೆ ಕಾಗೆ ತನ್ನ ಐತಿಹಾಸಿಕ ಕಣ್ಣಿನಿಂದ ರಾಜನ ಕಥೆಯನ್ನು ಹೇಳತೊಡಗಿತು.